ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ವಿಡಿಯೋದಲ್ಲಿ ನೋಹನ ಬಗೆಗಿನ ಕೆಲ ಸಂಗತಿಗಳನ್ನು ನೋಡೋಣ. ನೋಹ ಆದಾಮನಿಂದ ಹತ್ತನೇ ತಲೆಮಾರಿನವನು. ನೋಹನ ತಂದೆ ಲೆಮೆಕ್, ತಾತ ಮೆತುಶೆಲಹ, ಮುತ್ತಾತ ಹನೋಕ್. ಆದಿಕಾಂಡ ಐದು ಮೂರರಿಂದ ಮೂವತ್ತೊಂದು. ನೋಹ ಅನ್ನೋ ಹೆಸರಿಗೆ ಅರ್ಥ ಉಪಶಮನ ಅಂತ. ಲೆಮೆಕನು ನೋಹನಿಗೆ ಹೆಸರಿಡುವಾಗ ದೇವರು ಶಪಿಸಿರೋ ಭೂಮಿಯಿಂದ ನಮಗೆ ಉಂಟಾಗಿರೋ ಕೈಕಷ್ಟ ಶ್ರಮೆಯಲ್ಲಿಯೂ ಈ ಮಗ ನಮ್ಮನ್ನು ಉಪಶಮನಗೊಳಿಸ್ತಾನೆ ಅಂತ ಅವನಿಗೆ ನೋಹ ಅಂದರೆ ಉಪಶಮನ ಅಂತ ಹೆಸರಿಡ್ತಾನೆ. ಆದಿಕಾಂಡ ಐದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ನೋಹನಿಗೆ ಐನೂರು ವರ್ಷವಾಗಿರುವಾಗ ನೋಹ ಶೇಮ್, ಹಾಮ್, ಯೆಫೆತ್ ಅನ್ನೋ ಮೂರು ಮಕ್ಕಳನ್ನ ಪಡಿತಾನೆ. ಆ ಕಾಲದಲ್ಲಿ ಸಹಜವಾಗಿ ಅರವತ್ತರಿಂದ ಇನ್ನೂರು ವರ್ಷಗಳ ಅವಧಿಯಲ್ಲಿ ಮಕ್ಕಳನ್ನು ಪಡೀತಾ ಇದ್ರು. ಆದರೆ ನೋಹ ಮಕ್ಕಳನ್ನು ಪಡೆಯುವಾಗ ಐನೂರು ವರ್ಷದವನಾಗಿರ್ತಾನೆ. ಇದು ಮಕ್ಕಳನ್ನು ಪಡೆಯೋಕೆ ಸಹಜವಾದ ವಯಸ್ಸಿಗಿಂತ ತುಂಬಾನೇ ಜಾಸ್ತಿ. ಆದಿಕಾಂಡ ಐದು ಮೂವತ್ತೆರಡು. ನೋಹ ದೇವರ ದಯೆ ಹೊಂದಿದವನಾಗಿದ್ದ. ನೋಹನ ಕಾಲದಲ್ಲಿ ಜನಗಳು ತುಂಬಾನೇ ಕೆಟ್ಟವರಾಗಿರ್ತಾರೆ. ಅವರ ಕೆಟ್ಟತನ ಭೂಮಿ ಮೇಲೆ ತುಂಬಾನೇ ಜಾಸ್ತಿ ಆಗಿರುತ್ತೆ. ಅವರ ಹೃದಯದಲ್ಲಿ ಯೋಚಿಸೋದೆಲ್ಲ ಬರೀ ಕೆಟ್ಟದ್ದೇ ಆಗಿರುತ್ತೆ. ಆಗ ದೇವರು ಮನುಷ್ಯರನ್ನ ಅವ್ರ ಜೊತೆ ಎಲ್ಲ ಮೃಗ, ಪಕ್ಷಿ, ಕ್ರಿಮಿಗಳನ್ನ ಅಳಿಸಬೇಕು ಅಂತ ತೀರ್ಮಾನ ಮಾಡಿಕೊಳ್ತಾರೆ. ಆದರೆ ಆ ಸಮಯದಲ್ಲಿ ನೋಹನಿಗೆ ದೇವರ ದಯೆ ದೊರಕುತ್ತೆ. ದೇವರು ನೋಹ ಮತ್ತು ಅವನ ಕುಟುಂಬವನ್ನು ಬಿಟ್ಟು ಮಿಕ್ಕ ಎಲ್ಲ ಮನುಷ್ಯರನ್ನ ಅಳಿಸೋಕೆ ತೀರ್ಮಾನ ಮಾಡ್ತಾರೆ. ಆದಿಕಾಂಡ ಆರು ಐದರಿಂದ ಎಂಟು. ನೋಹ ನೀತಿವಂತನು, ತನ್ನ ಕಾಲದಲ್ಲಿ ತಪ್ಪಿಲ್ಲದವನು, ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆಯುವವನು ಆಗಿದ್ದ. ಆದಿಕಾಂಡ ಆರು ಒಂಬತ್ತು. ನೋಹನನ ಕಾಲದಲ್ಲಿ ಜನಗಳು ತುಂಬಾನೇ ಕೆಟ್ಟವರಾಗಿದ್ದರು. ಆದರೆ ಅಂಥ ಕಾಲದಲ್ಲಿನೂ ತಪ್ಪಿಲ್ಲದವನು, ದೇವರೊಟ್ಟಿಗೆ ಅನ್ಯೋನ್ಯವಾಗಿ ನಡೆಯುವವನು ಆಗಿದ್ದ ನೋಹನನ ನಡವಳಿಕೆ ಪ್ರಶಂಸನೀಯ. ದೇವರು ಜಲಪ್ರಳಯದಿಂದ ಭೂಮಿಯ ಮೇಲಿರೋ ಎಲ್ಲ ಮನುಷ್ಯ, ಪಶು, ಪಕ್ಷಿ, ಕ್ರಿಮಿಗಳನ್ನು ಅಳಿಸಬೇಕು ಅಂತ ತೀರ್ಮಾನ ಮಾಡಿಕೊಂಡು ನೋಹನಿಗೆ ಒಂದು ನಾವೆಯನ್ನ ಅಂದರೆ ದೋಣಿಯನ್ನ ಕಟ್ಟಬೇಕು ಅಂತ ಹೇಳ್ತಾರೆ. ಅದರಲ್ಲಿ ನೋಹ, ತನ್ನ ಹೆಂಡತಿ, ಮಕ್ಕಳು, ಸೊಸೆಯರು, ಎಲ್ಲ ಪಶು, ಪಕ್ಷಿ, ಕ್ರಿಮಿಗಳಲ್ಲಿ ಒಂದು ಗಂಡು ಒಂದು ಹೆಣ್ಣನ್ನು ಸೇರಿಸಿ ಜಲಪ್ರಳಯದಿಂದ ಕಾಪಾಡಿ ಅವರನ್ನು ಉಳಿಸಿ ಬೆಳೆಸಬೇಕು ಅನ್ನೋದು ದೇವರ ಉದ್ದೇಶವಾಗಿರುತ್ತೆ. ಅದರಂತೆ ನೋಹ ಒಂದು ದೋಣಿಯನ್ನ ಕಟ್ತಾನೆ. ಆದಿಕಾಂಡ ಆರು ಹದಿಮೂರರಿಂದ ಇಪ್ಪತ್ತೆರಡು. ದೇವರು ನೋಹನನಿಗೆ ಹೇಳಿದ ಹಾಗೇನೆ ಎಲ್ಲ ಪಶು, ಪಕ್ಷಿ, ಕ್ರಿಮಿಗಳಲ್ಲಿ ಒಂದೊಂದು ಜೋಡಿ ನೋಹನನ ನಾವೆಗೆ ಬಂದು ಸೇರುತ್ತೆ. ನೋಹ ತನ್ನ ಹೆಂಡತಿ, ಮಕ್ಕಳು, ಸೊಸೆಯರ ಸಹಿತವಾಗಿ ನಾವೆಯಲ್ಲಿ ಸೇರ್ತಾನೆ. ನೋಹ ತನ್ನ ಕುಟುಂಬದವರಿಗೂ ಎಲ್ಲ ಪಶು, ಪಕ್ಷಿ, ಕ್ರಿಮಿಗಳಿಗೂ ಬೇಕಾದ ಆಹಾರವನ್ನ ನಾವೆಯಲ್ಲಿ ಸೇರಿಸಿ ಇಡಬೇಕು ಅಂತ ದೇವರು ಮೊದಲೇ ಹೇಳಿರ್ತಾರೆ. ಅದರಂತೆ ನೋಹ ತಮಗೂ ಎಲ್ಲ ಜೀವಿಗಳಿಗೂ ಬೇಕಾದ ಆಹಾರವನ್ನು ನಾವೆಯಲ್ಲಿ ಸೇರಿಸಿ ಇಟ್ಟಿರ್ತಾನೆ. ಅವರೆಲ್ಲ ನಾವೆಯಲ್ಲಿ ಸೇರಿದ ಮೇಲೆ ದೇವರು ಬಾಗಿಲನ್ನ ಹಾಕ್ತಾರೆ. ಆದಿಕಾಂಡ ಆರು ಇಪ್ಪತ್ತೊಂದು, ಏಳು ಏಳರಿಂದ ಒಂಬತ್ತು, ಹದಿನಾರು.
ನೋಹನು ನಾವೆಯಲ್ಲಿ ಸೇರಿದ ಏಳು ದಿನಗಳ ನಂತರ ಭೂಮಿ ಮೇಲೆ ಮಳೆ ಪ್ರಾರಂಭ ಆಗುತ್ತೆ. ದೇವರು ನಲವತ್ತು ದಿನಗಳು ಹಗಲು ರಾತ್ರಿ ಭೂಮಿ ಮೇಲೆ ಮಳೆ ಸುರಿಸ್ತಾರೆ. ಭೂಮಿ ಕೆಳಗಿರೋ ಸಾಗರದ ಸೆಲೆಗಳು ಒಡೆಯುತ್ತೆ, ಆಕಾಶದ ದ್ವಾರಗಳು ತೆರೆಯುತ್ತೆ, ಹಗಲಿರುಳು ದೊಡ್ಡ ಮಳೆ ಸುರಿಯುತ್ತೆ. ನೀರು ಹೆಚ್ಚಾಗ್ತಾ ಹೆಚ್ಚಾಗ್ತಾ ನಾವೇ ನೀರಲ್ಲಿ ತೇಲುತ್ತೆ, ಇನ್ನೂ ಹೆಚ್ಚಾಗ್ತಾ ನಾವೇ ನೀರಲ್ಲಿ ಚಲಿಸುತ್ತೆ. ನೀರು ಭೂಮಿ ಮೇಲೆ ತುಂಬಾ ಹೆಚ್ಚಾಗಿ ಎಲ್ಲಾ ದೊಡ್ಡ ಬೆಟ್ಟಗಳು ಮುಚ್ಚೋಗುತ್ತೆ. ನೀರು ಆ ಬೆಟ್ಟಗಳಿಗಿಂತನೂ ಹದಿನೈದು ಮೊಳ ಹೆಚ್ಚಾಗೋದ್ರಿಂದ ಎಲ್ಲಾ ಮನುಷ್ಯರು, ಪಶು, ಕ್ರಿಮಿ ಕೀಟಗಳು, ಮೂಗಿನಿಂದ ಶ್ವಾಸ ಬಿಡೋ ಎಲ್ಲಾ ಜೀವಿಗಳು ಸತ್ತೋಗುತ್ತೆ. ನೋಹ ಮತ್ತು ಅವನ ಜೊತೆ ನಾವೆಯಲ್ಲಿದ್ದವರು ಮಾತ್ರ ಉಳಿತಾರೆ. ಆದಿಕಾಂಡ ಏಳು ಹತ್ತರಿಂದ ಹನ್ನೆರಡು, ಹದಿನೇಳರಿಂದ ಇಪ್ಪತ್ಮೂರು. ನೋಹ ನಾವೆಯಲ್ಲಿದ್ದ ಕಾಲ ಒಂದು ವರ್ಷ. ಭೂಮಿ ಮೇಲೆ ಜಲಪ್ರಳಯ ಬಂದಾಗ ನೋಹನಿಗೆ ಆರ್ನೂರು ವರ್ಷ. ನೋಹನ ಜೀವಿತದ ಆರ್ನೂರನೇ ವರ್ಷದ ಎರಡನೇ ತಿಂಗಳಿನ ಹದಿನೇಳನೇ ದಿನದಲ್ಲಿ ಮಳೆ ಪ್ರಾರಂಭ ಆಗುತ್ತೆ. ನೋಹ ನಾವೆಯಲ್ಲಿ ಸೇರಿದ ಏಳು ದಿನಗಳ ನಂತರ ಮಳೆ ಪ್ರಾರಂಭ ಆಗುತ್ತೆ. ಹಂಗಂದ್ರೆ ತಾನು ಹತ್ತನೇ ದಿನದಲ್ಲಿಯೇ ನಾವೆಯನ್ನ ಸೇರಿರ್ತಾನೆ. ನಲವತ್ತು ದಿನಗಳು ಮಳೆ ಸುರಿಯುತ್ತೆ. ನೂರೈವತ್ತು ದಿನಗಳವರೆಗೂ ನೀರು ಭೂಮಿ ಮೇಲೆ ಪ್ರಬಲವಾಗಿರುತ್ತೆ. ಈ ನಡುವೆ ದೇವರು ಭೂಮಿಯ ಮೇಲಿರೋ ನೀರನ್ನು ಕಡಿಮೆ ಮಾಡೋದಕ್ಕೆ ಗಾಳಿಯನ್ನು ಬೀಸೋದ್ರಿಂದ ನೀರು ಕಡಿಮೆ ಆಗ್ತಾ ಬಂದು ನಾವೇ ನೂರೈವತ್ತು ದಿನಗಳ ನಂತರ ಅರಾರತ್ ಅನ್ನೋ ಸೀಮೆಯ ಬೆಟ್ಟಗಳಲ್ಲಿ ನಿಂತ್ಕೊಳ್ಳುತ್ತೆ. ಹತ್ತನೇ ತಿಂಗಳ ಮೊದಲನೇ ದಿನದಲ್ಲಿ ಬೆಟ್ಟಗಳ ಶಿಖರಗಳು ಕಂಡುಬರುತ್ತೆ. ಅಲ್ಲಿಂದ ನಲವತ್ತು ದಿನಗಳ ನಂತರ ನೋಹ ಕಾಗೆಯನ್ನು ಹೊರಗಡೆ ಬಿಡ್ತಾನೆ. ಕಾಗೆ ಹೋಗ್ತಾ ಬರ್ತಾ ಇರುತ್ತೆ. ಆಮೇಲೆ ಪಾರಿವಾಳ ಬಿಡ್ತಾನೆ. ಅದು ಹೋಗಿ ಎಲ್ಲೂ ಜಾಗ ಇಲ್ದಿರ ಮತ್ತೆ ನಾವೆಗೆ ಬರುತ್ತೆ. ಇನ್ನೂ ಏಳು ದಿನ ಬಿಟ್ಟು ಮತ್ತೆ ಬಿಡ್ತಾನೆ. ಸಂಜೆ ಅದು ಎಣ್ಣೆ ಮರದ ಚಿಗುರನ್ನು ತರುತ್ತೆ. ಮತ್ತೆ ಏಳು ದಿನ ಆದ್ಮೇಲೆ ತಿರುಗಿ ಪಾರಿವಾಳ ಬಿಡ್ತಾನೆ. ಅದು ತಿರುಗಿ ಬರೋದೇ ಇಲ್ಲ. ನೋಹನ ಆರ್ನೂರ ಒಂದನೇ ವರ್ಷದ ಮೊದಲನೇ ತಿಂಗಳಿನ ಮೊದಲನೇ ದಿನಕ್ಕೆ ನೀರು ಇಳಿದೋಗಿರುತ್ತೆ. ಎರಡನೇ ತಿಂಗಳಿನ ಇಪ್ಪತ್ತೇಳನೇ ದಿನದಲ್ಲಿ ದೇವರು ನೋಹ ಮತ್ತು ಅವನ ಕುಟುಂಬದವರು ಮತ್ತು ನಾವೆಯಲ್ಲಿದ್ದ ಎಲ್ಲಾ ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳು ಆಚೆ ಬರುವುದಕ್ಕೆ ಹೇಳ್ತಾರೆ. ಅಲ್ಲಿಗೆ ನೋಹ ನಾವೆಯ ಒಳಗೆ ಹೋಗಿದ್ದು ಆರ್ನೂರನೇ ವರ್ಷದ ಎರಡನೇ ತಿಂಗಳಿನ ಹತ್ತನೇ ದಿನದಲ್ಲಿ. ಏಳು ದಿನಗಳ ನಂತರ ಮಳೆ ಪ್ರಾರಂಭ ಆಗುತ್ತೆ. ಆಚೆ ಬಂದದ್ದು ಆರ್ನೂರ ಒಂದನೇ ವರ್ಷದ ಎರಡನೇ ತಿಂಗಳಿನ ಇಪ್ಪತ್ತೇಳನೇ ದಿನದಲ್ಲಿ. ಅಲ್ಲಿಗೆ ಒಟ್ಟು ಮುನ್ನೂರ ಎಪ್ಪತ್ತೆಂಟು ದಿನಗಳಾಗುತ್ತೆ, ತಿಂಗಳಿಗೆ ಮೂವತ್ತು ದಿನ ಲೆಕ್ಕದಲ್ಲಿ. ನೋಹ ಒಂದು ವರ್ಷ ಕಾಲ ನಾವೆಯಲ್ಲಿದ್ದ. ಆದಿಕಾಂಡ ಏಳು ಆರರಿಂದ ಇಪ್ಪತ್ನಾಲ್ಕು, ಎಂಟು ಒಂದರಿಂದ ಹತ್ತೊಂಬತ್ತು. ನಾವೆಯನ್ನು ಕಟ್ಟೋದಕ್ಕೆ ನೋಹ ತಗೊಂಡ ಸಮಯ ಎಷ್ಟು? ನಾವೆಯನ್ನು ಕಟ್ಟೋದಕ್ಕೆ ನೋಹ ಎಷ್ಟು ಸಮಯ ತಗೊಂಡ ಅನ್ನೋದು ಬೈಬಲ್ನಲ್ಲಿ ಬರೆಯಲ್ಪಡಲಿಲ್ಲ. ಆದರೆ ನೋಹ ಮಕ್ಕಳನ್ನು ಪಡೆದಾಗ ಐನೂರು ವರ್ಷದವನು. ನೋಹನ ಮಕ್ಕಳಿಗೆ ಸೊಸೆಯರನ್ನ ತಗೊಳ್ಳೋದಕ್ಕೆ ಮಕ್ಕಳಿಗೆ ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಮೂವತ್ತು ವರ್ಷನಾದರೂ ಆಗುತ್ತೆ. ಇಪ್ಪತ್ತು ವರ್ಷಕ್ಕೆ ಮದುವೆ ಆದರೂ ಅಂದ್ಕೊಂಡ್ರು ನೋಹನಿಗೆ ಅಷ್ಟೊತ್ತಿಗೆ ಐನೂರ ಇಪ್ಪತ್ತು ವರ್ಷ. ಪ್ರಳಯ ಬಂದಾಗ ನೋಹನಿಗೆ ಆರುನೂರು ವರ್ಷ.
ಈ ಸುಮಾರು ಐನೂರ ಇಪ್ಪತ್ತರಿಂದ ಆರುನೂರು ವರ್ಷದ ಮಧ್ಯದಲ್ಲಿ ಯಾವುದೋ ಒಂದು ಸಮಯದಲ್ಲಿ ದೇವರು ನೋಹನ ಹತ್ರ ಮಾತಾಡಿ ನಾವೇ ಕಟ್ಟೋದಕ್ಕೆ ಹೇಳಿದ್ದಾರೆ. ಆದರೆ ನೋಹ ನಾವೇ ಕಟ್ಟೋದಕ್ಕೆ ಹತ್ತಾರು ವರ್ಷ ತಗೊಂಡಿರೋದಂತೂ ನಿಜ. ಆದಿಕಾಂಡ ಐದು ಮೂವತ್ತೆರಡು ಏಳು ಆರು. ನೋಹನ ಕಾಲದ ಜಲಪ್ರಳಯದ ನಂತರ ಮನುಷ್ಯರು ಮಾಂಸಾಹಾರವನ್ನು ಸೇವಿಸುವುದಕ್ಕೆ ದೇವರು ಅವಕಾಶ ಕೊಡ್ತಾರೆ. ಆದರೆ ರಕ್ತವನ್ನ ಸೇವಿಸಬಾರದು ಅಂತ ವಿಧಿಸ್ತಾರೆ. ಆದಿಕಾಂಡ ಒಂಬತ್ತು ಮೂರರಿಂದ ನಾಲ್ಕು. ಮಾಂಸಾಹಾರ ಸೇವಿಸದೆ ಹೋದರೆ ತಪ್ಪಿಲ್ಲ, ಸೇವಿಸಿದ್ರೂ ತಪ್ಪಿಲ್ಲ. ಈಗ ಭೂಮಿಯ ಮೇಲಿರೋ ಎಲ್ಲ ಮನುಷ್ಯರು ಬಂದಿರೋದು ನೋಹನನ ಮುಖಾಂತರನೇ. ನೋಹನನ ಮೂರು ಮಂದಿ ಮಕ್ಕಳ ಮುಖಾಂತರನೇ ಈಗ ಭೂಲೋಕದಲ್ಲಿರೋರೆಲ್ಲರೂ ಬಂದಿದ್ದಾರೆ. ಆದಿಕಾಂಡ ಒಂಬತ್ತು ಹದಿನೆಂಟರಿಂದ ಹತ್ತೊಂಬತ್ತು. ಜಲಪ್ರಳಯದ ನಂತರ ದೇವರು ನೋಹನಿಗೆ ತಿರುಗಿ ಭೂಮಿ ಮೇಲೆ ಇಂತಹ ಪ್ರಳಯವನ್ನ ನಾನು ಮಾಡೋದಿಲ್ಲ, ಎಲ್ಲಾ ಜೀವಿಗಳನ್ನು ಅಳಿಸೋ ಇಂತಹ ಪ್ರವಾಹ ಮತ್ತೆ ಬರೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾರೆ. ಮತ್ತು ಅದಕ್ಕೆ ಗುರುತಾಗಿ ಕಾಮನ ಬಿಲ್ಲನ್ನ ಇಡ್ತಾರೆ. ಕಾಮನ ಬಿಲ್ಲು ದೇವರಿಗೂ ಮನುಷ್ಯರಿಗೂ ಭೂಮಿಯಲ್ಲಿನ ಸಮಸ್ತ ಜೀವಿಗಳಿಗೂ ಆದ ಒಡಂಬಡಿಕೆಗೆ ಗುರುತಾಗಿದೆ. ಆದಿಕಾಂಡ ಒಂಬತ್ತು ಎಂಟರಿಂದ ಹದಿನೇಳು. ಜಲಪ್ರಳಯದ ನಂತರ ನೋಹ ವ್ಯವಸಾಯವನ್ನು ಮಾಡ್ತಾನೆ, ದ್ರಾಕ್ಷಿ ತೋಟ ಮಾಡ್ತಾನೆ. ಒಂದು ದಿನ ದ್ರಾಕ್ಷರಸವನ್ನು ಕುಡಿದು ಬೆತ್ತಲಾಗಿ ಮನೆಯಲ್ಲಿ ಬಿದ್ದ್ಬಿಡ್ತಾನೆ. ಕೆಲವರು ನೋಹನಿಗೆ ದ್ರಾಕ್ಷರಸ ಕುಡಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿರಲಿಲ್ಲ, ಆದ್ರಿಂದ ಈ ರೀತಿ ಆಯ್ತು ಅಂತ ಹೇಳ್ತಾರೆ. ಕೆಲವರು ನೋಹನಿಗೆ ಗೊತ್ತಿದ್ದು ಕುಡಿದು ಈ ರೀತಿ ಬೆತ್ತಲಾಗಿ ಬಿದ್ದೋದ ಅಂತ ಹೇಳ್ತಾರೆ. ಗೊತ್ತಿಲ್ಲದೆ ಕುಡಿದಿದ್ರೆ ಇದು ಮುಂದೆ ಜನಗಳಿಗೆ ಪಾಠ, ಇದರಿಂದ ದೂರ ಇರಬೇಕು, ಇಲ್ಲ ಅಂದ್ರೆ ಈ ರೀತಿ ಮದ ಬಂದು ಬೆತ್ತಲಾಗಿ ಬೀಳ್ತೀವಿ ಅಂತ. ಗೊತ್ತಿದ್ದು ಕುಡಿದಿದ್ರೆ ನೀತಿವಂತನೂ ಸಹ ಎಚ್ಚರ ತಪ್ಪಿದ್ರೆ ಪಾಪದಲ್ಲಿ ಬೀಳೋ ಅವಕಾಶ ಇರುತ್ತೆ ಅನ್ನೋದಕ್ಕೆ ಗುರುತು. ಹೇಗೋ ಒಟ್ನಲ್ಲಿ ದ್ರಾಕ್ಷರಸದಿಂದ ಮತ್ತು ಬಂದು ನೋಹ ಬೆತ್ತಲಾಗಿ ಮನೆಯಲ್ಲಿ ಬೀಳೋ ಪರಿಸ್ಥಿತಿ ಬಂತು. ಆದಿಕಾಂಡ ಒಂಬತ್ತು ಇಪ್ಪತ್ತರಿಂದ ಇಪ್ಪತ್ತೊಂದು. ಆದರೆ ನೋಹನಿಂದ ಜನಗಳು ಪಾಠ ಕಲೀಲಿಲ್ಲ. ಆವತ್ತಿಂದ ಇವತ್ವರೆಗೂ ಕುಡಿದು ಅಮಲೇರಿ ಬೆತ್ತಲಾಗಿ ಬೀಳ್ತಾನೆ ಇದ್ದಾರೆ. ಈ ಕುಡಿತನದಿಂದ ಅವಮಾನ, ನಾಚಿಕೆ, ನಿಂದೆಗೆ ಗುರಿಯಾಗ್ತಾ ಇದ್ದಾರೆ. ಹಣ ಕಳ್ಕೊಂಡು, ಆರೋಗ್ಯ ಕಳ್ಕೊಂಡು, ಕೆಲಸ ಕಳ್ಕೊಂಡು, ಕುಟುಂಬ ಕಳ್ಕೊಂಡು, ಜೀವನ ಕಳ್ಕೊಂಡು ಬಾಧೆಗೆ ಒಳಗಾಗ್ತಾ ಇದ್ದಾರೆ. ಈ ಮದ್ಯದ ಅಮಲಿನಲ್ಲಿ ಎಷ್ಟೋ ಅಪಘಾತಗಳು, ಅಪರಾಧಗಳು ನಡೀತಾ ಇವೆ. ಆದರೂ ಜನಗಳು ಇದರಿಂದ ಹೊರಬಂದಿಲ್ಲ. ಆದರೆ ನೋಹನನು ದ್ರಾಕ್ಷರಸದ ಅಮಲಿನಿಂದ ಬೆತ್ತಲಾಗಿ ಮನೆಯಲ್ಲಿ ಬಿದ್ದಿರೋದನ್ನ ಅವನ ಮಗ ಹಾಮ್ ನೋಡ್ತಾನೆ. ಅವನು ನೋಡಿ ಹೋಗಿ ಆಚೆ ಇದ್ದ ಅವನ ಅಣ್ಣ ತಮ್ಮಂದಿರಿಗೆ ತಿಳಿಸ್ತಾನೆ. ಅವರು ಕಂಬಳಿನ ತಮ್ಮ ಬೆನ್ಮೇಲೆ ಹಾಕೊಂಡು ಹಿಂದಕ್ಕೆ ನಡೆದು ಅವನ ಬೆತ್ತಲೆತನವನ್ನ ನೋಡ್ದಿರ ಹೊರಿಸಿ ಹೋಗ್ತಾರೆ. ಆಮೇಲೆ ನೋಹನಿಗೆ ಎಚ್ಚರ ಆಗಿ ಈ ವಿಷಯ ಎಲ್ಲ ತಿಳಿದು ಬಂದಾಗ ಅವನು ಶೇಮ್ ಯೆಫೆತರಿಗೆ ಆಶೀರ್ವಾದ ಮಾಡ್ತಾನೆ. ಹಾಮನ ಮಗ ಕಾನಾನನಿಗೆ ಶಾಪ ಕೊಡ್ತಾನೆ. ಇಲ್ಲಿ ಹಾಮ್ ಮಾಡಿದ ತಪ್ಪೇನೆಂದರೆ, ಹಾಮನು ತನ್ನ ತಂದೆ ಬೆತ್ತಲಾಗಿ ಬಿದ್ದಿರೋದನ್ನ ನೋಡಿ ಅವನಿಗೆ ಬಟ್ಟೆ ಹೊದಿಸಿ ಸುಮ್ಮನೆ ಇರ್ದಿರ ಹೋಗಿ ಅಣ್ಣ ತಮ್ಮಂದಿರ ಹತ್ರ ಹೇಳ್ಕೊಂಡಿದ್ದ. ಇದು ತನ್ನ ಶಾಪಕ್ಕೆ ಕಾರಣ. ಆದರೆ ತಾನು Noah ಬೆತ್ತಲಾಗಿರೋದನ್ನ ಕಂಡು ಬಟ್ಟೆ ಹೊದಿಸಿ ಸುಮ್ಮನೆ ಇದ್ದಿದ್ರೆ, ಒಂದ್ ವೇಳೆ ಆಮೇಲೆ ನೋಹನಿಗೆ ಇದು ತಿಳಿದು ಬಂದಿದ್ರೆ ಅವನ ಹಾಮಾನನನ್ನ ಆಶೀರ್ವದಿಸಿರೋನು. ಆದ್ರಿಂದ ಇನ್ನೊಬ್ಬರ ಬಗ್ಗೆ ಒಳ್ಳೆಯದೇನಾದ್ರೂ ಇದ್ರೆ ಇತರರಿಗೆ ಹೇಳ್ಬೋದು. ಆದ್ರೆ ಇನ್ನೊಬ್ಬರ ಮಾನವನ್ನ ಕಳೆಯೋದಕ್ಕೆ, ಇನ್ನೊಬ್ಬರಿಗೆ ಅವಮಾನ ಮಾಡೋದಕ್ಕೆ, ಇನ್ನೊಬ್ಬರನ್ನ ನಾಚಿಕೆ ಪಡಿಸಬೇಕು ಅಂತ ನಾವು ಅವರ ಬಲಹೀನತೆಗಳನ್ನ ಬೇರೆಯವರ ಹತ್ರ ಹೇಳ್ಕೊಂಡು ಬರೋರಾದ್ರೆ ಅದು ನಮಗೆ ಒಳ್ಳೇದಾಗಲ್ಲ. Noah ಹಾಮಾನನನ್ನ ಶಪಿಸೋದಿಲ್ಲ, ಆದರೆ ಅವನ ಮಗ ಕಾನಾನನನ್ನ ಶಪಿಸ್ತಾನೆ. ಇದಕ್ಕೆ ಕಾರಣ ಸ್ಪಷ್ಟ ಇಲ್ಲ. ಆದರೆ ಇದರಲ್ಲಿ ಕಾನಂದು ಪಾಲಿರ್ಬೋದು. ಇಲ್ಲ, ತನ್ನ ಮಗನಿಗೆ ಶಾಪ ಬರುವಾಗ ತಾನು ಮಾಡಿದ ತಪ್ಪು ಎಂಥದ್ದು ಅಂತ ತನಗೆ ಗೊತ್ತಾಗುತ್ತೆ ಅಂತ ಶಾಪ ಕೊಟ್ಟಿರ್ಬೋದು. ಇಲ್ಲ ಅಂದ್ರೆ ಜಲಪ್ರಳಯದ ನಂತರ ದೇವರು Noah ಮತ್ತು ಅವನ ಮಕ್ಕಳನ್ನ ಆಶೀರ್ವದಿಸಿದ್ದರಿಂದ ಹಾಮಾನನನ್ನ ಶಪಿಸೋದಕ್ಕಾಗದೆ ಅವನ ಮಗನನ್ನ ಶಪಿಸಿರ್ಬೋದು. ಕಾರಣ ಏನು ಗೊತ್ತಿಲ್ಲ. ಆದರೆ Noah ಕೊಟ್ಟ ಶಾಪ ಕಾನಾನನಿಗೆ ಫಲಿಸುತ್ತೆ. ಈ ಕಾನಾನನ ವಂಶಸ್ಥರೇ ಇಸ್ರಾಯೇಲರು ಕಾನಾನ್ ದೇಶಕ್ಕೆ ಬರುವಾಗ ಅಲ್ಲಿ ವಾಸ ಮಾಡ್ತಾ ಇದ್ದವರು. ಇಸ್ರಾಯೇಲರು ಅವರನ್ನ ಸೋಲಿಸಿ ಅವರ ದೇಶವನ್ನ ಸ್ವತಂತ್ರಿಸ್ಕೊಳ್ತಾರೆ, ಮತ್ತೆ ಅನೇಕರನ್ನ ತಮಗೆ ದಾಸರನ್ನಾಗಿ ಮಾಡ್ಕೊಳ್ತಾರೆ. ನೋಹನ ಶಾಪ ಕಾನಾನನಿಗೆ ನೆರವೇರುತ್ತೆ. ಆದಿಕಾಂಡ ಒಂಬತ್ತು ಇಪ್ಪತ್ತೆರಡರಿಂದ ಇಪ್ಪತ್ತೇಳು, ಹತ್ತು ಹದಿನೈದರಿಂದ ಇಪ್ಪತ್ತು. ದೇವರು ಯೆಹೆಜ್ಕೇಲ್ ಬಳಿಯಲ್ಲೂ ನೋಹನ ಬಗ್ಗೆ ಮಾತಾಡ್ತಾರೆ. ಯೆಹೆಜ್ಕೇಲ್ ಹದಿನಾಲ್ಕು ಹನ್ನೆರಡರಿಂದ ಇಪ್ಪತ್ತರಲ್ಲಿ ನಾಲ್ಕು ಬಾರಿ ದೇವರು ನೋಹನ ಬಗ್ಗೆ ಮಾತಾಡ್ತಾರೆ. ನೋಹನ ಜೊತೆಗೆ ದಾನಿಯೇಲ್, ಯೋಬನ ಬಗ್ಗೆನೂ ದೇವರು ಮಾತಾಡ್ತಾರೆ. ದೇವರು ತನಗೆ ವಿರುದ್ಧವಾಗಿ ಪಾಪವನ್ನು ನಡೆಸಿದ ದೇಶವನ್ನ ಖಡ್ಗ, ಕ್ಷಾಮ, ದುಷ್ಟಮೃಗ, ವ್ಯಾಧಿ ಅನ್ನೋ ಬಾಧೆಗಳಿಂದ ಪೀಡಿಸುವಾಗ Noah, ದಾನಿಯೇಲ್, ಯೋಬ ಅನ್ನೋರು ಅಲ್ಲಿದ್ರೂ ಅವರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ತಾ ಇದ್ರು ಅಷ್ಟೇ ಹೊರತು ತಮ್ಮ ಗಂಡು ಹೆಣ್ಣು ಮಕ್ಕಳ ಪ್ರಾಣವನ್ನ ಉಳಿಸ್ಕೊಳ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಹೊಸ ಒಡಂಬಡಿಕೆಯಲ್ಲೂ ನೋಹನ ಪ್ರಸ್ತಾಪ ಇದೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕಡೆಯ ಕಾಲದ ಕುರಿತಾಗಿ ಮಾತಾಡ್ತಾ ಮತ್ತಾಯ ಇಪ್ಪತ್ನಾಲ್ಕು ಮೂವತ್ತೇಳರಲ್ಲಿ ನೋಹನ ದಿನಗಳು ಹೇಗಿದ್ದವೋ ಹಾಗೆಯೇ ಮನುಷ್ಯಕುಮಾರನ ಪ್ರತ್ಯಕ್ಷತೆಯೂ ಇರುವುದು ಅಂತ ಹೇಳ್ತಾರೆ. ಲೂಕ ಹದಿನೇಳು ಇಪ್ಪತ್ತಾರರಲ್ಲೇನು ನೋಹನ ದಿವಸಗಳಲ್ಲಿ ನಡೆದ ಹಾಗೆಯೇ ಮನುಷ್ಯಕುಮಾರನ ದಿವಸಗಳಲ್ಲಿಯೂ ನಡೆಯುವುದು ಅಂತ ಹೇಳ್ತಾರೆ. ಇಬ್ರಿಯ ಹನ್ನೊಂದು ಏಳರಲ್ಲಿ ಪೌಲನು ಸಹ ನೋಹನನ ನಂಬಿಕೆಯ ವಿಷಯವಾಗಿ ಬರೆಯುತ್ತಾ, ನಂಬಿಕೆಯಿಂದಲೇ ನೋಹನನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು ಅಂತ ಬರೀತಾನೆ. ಇಲ್ಲಿ ದೇವರ ಮಾತಿನ ಮೇಲೆ ನೋಹನಿಗಿದ್ದಂಥ ನಂಬಿಕೆಯನ್ನ ನಾವು ನೋಡ್ಬೋದು. ಪೇತ್ರನು ಬರೆದ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ಪೇತ್ರನು ಸಹ ನೋಹನನ ಬಗ್ಗೆ ಮಾತಾಡ್ತಾ ನೋಹನನು ಸುನೀತಿಯನ್ನು ಸಾರುವವನಾಗಿದ್ದನು ಅಂತ ಬರೀತಾನೆ. ನೋಹನು ನಾವೆಯನ್ನು ಕಟ್ಟುತ್ತಾ ಆ ಕಾಲದ ಜನಗಳಿಗೆ ಬರುವುದಕ್ಕಿರೋ ಜಲಪ್ರಳಯದ ವಿಷಯವಾಗಿ ಎಚ್ಚರಿಸ್ತಾ ಅದರಿಂದ ತಪ್ಪಿಸಿಕೊಳ್ಳುವ ಹಾಗೆ ನಾವೆಯಲ್ಲಿ ಸೇರುವಂತೆ ಬುದ್ಧಿ ಹೇಳ್ತಾನೆ. ಆದರೆ ಅವರು ಕೇಳೋದಿಲ್ಲ.
Noah ಜಲಪ್ರಳಯದ ನಂತರ ಮುನ್ನೂರು ವರ್ಷಗಳು ಬದುಕಿ ಸಾಯ್ತಾನೆ. ಜಲಪ್ರಳಯ ಬರುವಾಗ ನೋಹನಿಗೆ ಆರುನೂರು ವರ್ಷಗಳು. ಜಲಪ್ರಳಯದ ನಂತರ Noah ಮುನ್ನೂರ ಐವತ್ತು ವರ್ಷಗಳನ್ನ ಬದುಕ್ತಾನೆ. ಒಟ್ಟು Noah ಬದುಕಿದಂಥ ವರ್ಷಗಳು ಒಂಬೈನೂರ ಐವತ್ತು. Noah ಇವತ್ತು ನಮಗೆ ಮಾದರಿಯಾಗಿದ್ದಾನೆ. ನೋಹನ ಕಾಲದ ಜನಗಳು ತುಂಬಾ ಪಾಪಿಗಳಾಗಿದ್ರೂ Noah ನೀತಿವಂತನು, ತನ್ನ ಕಾಲದಲ್ಲಿ ತಪ್ಪಿಲ್ಲದವನು ಆಗಿ ದೇವರೊಂದಿಗಿನ ಅನ್ಯೋನ್ಯತೆಯಲ್ಲಿ ನಡೆಯುವವನಾಗಿದ್ದ. ಅದರಂತೆ ನಾವು ಸಹ ನೀತಿವಂತರು, ತಪ್ಪಿಲ್ಲದವರು ಆಗಿ ದೇವರೊಟ್ಟಿಗಿನ ಅನ್ಯೋನ್ಯತೆಯಲ್ಲಿ ಬದುಕುವಂತವರಾಗಿರಬೇಕು. ದೇವರು ಭೂಮಿಯ ಮೇಲೆ ಪ್ರಳಯವನ್ನು ಉಂಟು ಮಾಡ್ತೀನಿ ಅಂತ ಹೇಳಿದಾಗ Noah ಅದನ್ನು ನಂಬಿ ದೇವರ ಅಪ್ಪಣೆಯಂತೆ ನಾವೆಯನ್ನ ಕಟ್ಟ. Noah ಮತ್ತು ಅವನ ಕುಟುಂಬ ಹಾಗೂ ಎಲ್ಲಾ ಜೀವಿಗಳಿಗೂ ಸಾಕಾಗೋ ಹಾಗೆ Noah ಕಟ್ಟಿದ ನಾವೆ ಚಿಕ್ಕದೇನಲ್ಲ, ಅದು ತುಂಬಾ ದೊಡ್ಡದಾಗಿತ್ತು. ನಾವೇ ಕಟ್ಟೋ ಕೆಲಸ ಅಷ್ಟು ಸುಲಭ ಇರಲಿಲ್ಲ. ಆದರೂ Noah ಅದನ್ನು ಕಟ್ದ. ದೇವರ ಮಾತಿನಲ್ಲಿ ನೋಹನ ನಂಬಿಕೆ, ದೇವರ ಮಾತಿಗೆ ಒಳಗಾದ ನೋಹನ ವಿಧೇಯತೆ, ನಾವೆಯನ್ನು ಕಟ್ಟೋದಕ್ಕೆ ಅಂದರೆ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕೆ ನೋಹನನು ಪಟ್ಟ ಶ್ರಮ ನಮಗೆ ಮಾದರಿ. Noah ನಾವೆಯಲ್ಲಿ ಇದ್ದ ಕಾಲ ಒಂದು ವರ್ಷ. ಒಂದು ವರ್ಷಕ್ಕೆ ಬೇಕಾದ ಊಟವನ್ನ Noah ನಾವೆಯಲ್ಲಿ ಸೇರಿಸಿಟ್ಟ. ನಾವೇ ಕಟ್ಟೋದಕ್ಕೆ ಆದ ಖರ್ಚು, ಊಟವನ್ನು ಶೇಖರಿಸಿ ಇಡೋದಕ್ಕೆ ಆದ ಖರ್ಚು ಎಲ್ಲವನ್ನ Noah ಭರಿಸ್ದ. ನಾವು ಅದರಂತೆ ದೇವರ ಚಿತ್ತವನ್ನ ನೆರವೇರಿಸುವುದಕ್ಕೆ, ದೇವರ ರಾಜ್ಯವನ್ನ ಕಟ್ಟೋದಕ್ಕೆ ನಮಗಿರೋದ್ರಲ್ಲಿ ಖರ್ಚು ಮಾಡೋರಾಗಿ ಇರಬೇಕು. Noah ನಾವೆಯನ್ನ ಕಟ್ತಾ ಇರೋ ಕಾಲದಲ್ಲೆಲ್ಲ ಜನಗಳಿಗೆ ಸುನೀತಿನ ಸಾರ್ದ. ನಾವೆಯಲ್ಲಿ ಸೇರಿ ದೇವರ ಕೋಪಕ್ಕೆ ತಪ್ಪಿಸಿಕೊಳ್ಳುವ ಹಾಗೆ ಬುದ್ಧಿ ಹೇಳ್ದ. ಅದರಂತೆ ನಾವು ಸಹ ಸುನೀತಿಯನ್ನು ಸಾರ್ತಾ ಯೇಸು ಕ್ರಿಸ್ತನ ರಕ್ಷಣೆಯಲ್ಲಿ ಸೇರಿ ದೇವರ ಕೋಪಕ್ಕೆ ತಪ್ಪಿಸಿಕೊಳ್ಳೋ ಹಾಗೆ ಜನಗಳಿಗೆ ಹೇಳುವರಾಗಿ ಇರಬೇಕು. ಹೀಗೆ ನೋಹನಿಂದ ನಾವು ಅನೇಕ ಕಾರ್ಯಗಳನ್ನ ಕಲಿಬೇಕು, ಆದರೆ ಒಂದನ್ನ ಕಲಿಬಾರದು. Noah ದ್ರಾಕ್ಷಾರಸವನ್ನು ಕುಡಿದು ಅಮಲಿನಲ್ಲಿ ಬೆತ್ತಲಾಗಿ ಬಿದ್ದೋದ. ಇದರಿಂದ ಪಾಪವನ್ನು ಮುಟ್ಟದ ಹಾಗೆ ಪಾಪದಿಂದ ನಾವು ದೂರ ಇರಬೇಕು. ಪಾಪಕ್ಕೆ ನಾವು ಒಳಗಾದರೆ ಅದು ನಮಗೆ ಅವಮಾನವನ್ನು, ನಾಚಿಕೆಯನ್ನು, ನಿಂದನೆಯನ್ನು, ಬೆತ್ತಲತನವನ್ನು ಉಂಟು ಮಾಡಿ ನಮ್ಮ ಜೀವಿತವನ್ನ ಹಾಳು ಮಾಡುತ್ತೆ. ಅದರಿಂದ ಪಾಪದಿಂದ ನಾವು ದೂರವಾಗಿರೋದಕ್ಕೆ ಗಮನವಾಗಿರಬೇಕು. ದೇವರು ನಮಗೆ ಸಹಾಯವನ್ನು ಮಾಡಲಿ. ಆಮೇನ್.